ಈ ಸಾಯಿಲು ಕಂಪ್ಲೀಟ್ ತನ್ನ ನೇಚರ್ ಕಳ್ಕೊಂಡಿದೆ, ತನ್ನ ಸತ್ವ ಕಳ್ಕೊಂಡಿದೆ. ಕೇವಲ 1.5 ಕ್ವಿಂಟಲ್ ಅಷ್ಟು ಒಣ ಅಡಿಕೆ 400 ಗಿಡಕ್ಕೆ ಬಂದಿದೆ. ತುಂಬ ಕಡಿಮೆ ಆಗಿದೆ. ರಾಸಾಯನಿಕ ಗೊಬ್ಬರನ ವರ್ಷ ಏನು ಕೊಡ್ತಿದ್ರು ಅದೇ ಥರ ಕೊಡ್ತಾ ಇದ್ದಾರೆ, ಬಟ್ ಇಳುವರಿ ಮಾತ್ರ ಕಡಿಮೆ ಆಗಿದೆ. ನೀರು ಕಡಿಮೆ ಇದೆ, ಹೆಂಗನ್ನ ಇರಲಿ, ನೀವು ಮಾಡೋ ಪದ್ಧತಿ ಚೆನ್ನಾಗಿರಬೇಕು. ನಮಸ್ಕಾರ ಎಲ್ರಿಗೂ, ನಾನು ವಿಶ್ವನಾಥ್. ಇವತ್ತು ಶ್ರೀ ವಿಶ್ವಬಂಧು ಆರ್ಗ್ಯಾನಿಕ್ ಸೊಲ್ಯೂಷನ್ ಚನ್ನಗಿರಿಯಿಂದ ಕಬ್ಬಳ ಗ್ರಾಮದ ಗಂಗಾಧರ್ ಅವ್ರ ತೋಟದಲ್ಲಿದ್ದೇನೆ. ಇದು 400 ಗಿಡಗಳಿರ್ತಕ್ಕಂಥ ತೋಟ. ಇದು ಸುಮಾರು 18ರಿಂದ 20 ವರ್ಷದ ತೋಟ. ಇದರ ಪಕ್ಕದಲ್ಲಿ ಇನ್ನೊಂದು ತೋಟಕ್ಕೆ ಹೋಗಿ ಬಂದು ಇವ್ರದೇ, ಅದು ಒಂದು 4 ವರ್ಷದ ಗಿಡ, ಒಂದು 1000 ಗಿಡಗಳಿದೆ. ಸೊ ಇಲ್ಲಿ ಬಂದು ನಾವು ಗಮನಿಸಿದಂಥ ಇದು ಏನಂತಂದ್ರೆ, ಇವರು ಯಥೇಚ್ಛವಾಗಿ ಕಳೆನಾಶಕ ಬಳಸ್ತಾ ಇದ್ದಾರೆ ಕಂಟಿನ್ಯೂಸ್ ಆಗಿ. ಆಮೇಲೆ ನೀರನ್ನು ಕೂಡ ಕಂಟಿನ್ಯೂಸ್ ಕೊಡ್ತಾ ಇದ್ದಾರೆ. ನಾನು ಅದು ಏನು ಮಾಡಬೇಕು, ಈ ಸಾಯಿಲು ಕಂಪ್ಲೀಟ್ ತನ್ನ ನೇಚರ್ ಕಳ್ಕೊಂಡಿದೆ, ತನ್ನ ಸತ್ವ ಕಳ್ಕೊಂಡಿದೆ. ಇದು biological properties, physical properties, chemical ಪ್ರಾಪರ್ಟೀಸ್ಗಳು ಇಲ್ದಂಗೆ ಆಗಿರೋದ್ರಿಂದ ಇವರು ಅವರೇ ಹೇಳಿದ್ದಾರೆ, ಕೇವಲ 1.5 ಕ್ವಿಂಟಲ್ ಅಷ್ಟು ಒಣ ಅಡಿಕೆ 400 ಗಿಡಕ್ಕೆ ಬಂದಿದೆ, ತುಂಬ ಕಡಿಮೆ ಆಗಿದೆ. ಇದಕ್ಕೆ ರೀಸನ್ಗಳನ್ನು ನಾನು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಇಲ್ಲಿ ಏನೇನು ವ್ಯತ್ಯಯಗಳಿದೆ, ಪದ್ಧತಿಗಳಲ್ಲಿ ಏನೇನು ತಪ್ಪು ಮಾಡಿದ್ದಾರೆ ಅಂತ. ರಾಸಾಯನಿಕ ಗೊಬ್ಬರನ ವರ್ಷ ಏನು ಕೊಡ್ತಿದ್ರು ಅದೇ ಥರ ಕೊಡ್ತಾ ಇದ್ದಾರೆ, ಬಟ್ ಇಳುವರಿ ಮಾತ್ರ ಕಡಿಮೆ ಆಗಿದೆ. ಸೊ ಇದಕ್ಕೆ ನಾನೊಂದು ತಮಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಏನಂತ ಅಂದರೆ, ತಾವು ದಯಮಾಡಿ ಒಂದು ಗಮನ ನೀವು ಹರಿಸ್ಲೇಬೇಕು. ನಂದು ರಿಕ್ವೆಸ್ಟ್ ಏನಂತಂದರೆ, ನಿಮ್ಮದು ನೀರು ಕಡಿಮೆ ಇದೆ, ಹೆಂಗನ್ನ ಇರಲಿ, ನೀವು ಮಾಡೋ ಪದ್ಧತಿ ಚೆನ್ನಾಗಿರಬೇಕು. ನೀವು ಈ ತೋಟನ ಒಂದು ಹೋಟೆಲ್ ಅಂತ ಕನ್ಸಿಡರ್ ಮಾಡಿ ಅಂತ ನಾನು ಹೇಳೋದು. ನಿಮ್ಮ ಹೋಟೆಲ್ ಇದು ಜಮೀನು, ನಿಮ್ಮ ಜಮೀನು ಒಂದು ಹೋಟೆಲ್. ಈ ಹೋಟೆಲಲ್ಲಿ ಗ್ರಾಹಕರು ನಿಮ್ಮ ಅಡಿಕೆ ಇದ್ರೆ ಅಡಿಕೆ, ಈ ಗ್ರಾಹಕರುಗಳಿಗೆ ಆಹಾರ ಬೇಕು. ಸೊ ನೀವು ರಾಸಾಯನಿಕ ಆಹಾರ ಕೊಡ್ತಿದ್ದೀರಾ, ಫೈನ್, ಬೇಕು, ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ನೀವು ನ್ಯಾಚುರಲ್ ಆಗಿ ಕೊಡ್ತಕ್ಕಂಥ ಆಹಾರಕ್ಕೂ ರಾಸಾಯನಿಕಕ್ಕೂ ಡಿಫರೆನ್ಸ್ ಇರುತ್ತೆ. ನಿಮ್ಮ ತೋಟದಲ್ಲಿ ಸಹಜವಾಗಿ ಬೆಳೀತಕ್ಕಂಥ ಏನು ಕಳೆಗಳಿದೆ, ಅದನ್ನು ಮಣ್ಣಿಗೆ ಮಲ್ಚ್ ಮಾಡೋದ್ರಿಂದ ಆಹಾರ ತಯಾರಿಕೆ ಹೆಚ್ಚಾಗುತ್ತೆ. ಆ ಕಾರಣಕ್ಕೆ ನಾನು ನಿಮ್ಮ ತೋಟದಲ್ಲಿ ರೆಡಿಯಾಗ್ತಕ್ಕಂತಹ ಕಸ ಏನಿದೆ, ಕಳೆ ಏನಿದೆ, ಅದು ರೇಷನ್ ಅಂತ ಕನ್ಸಿಡರ್ ಮಾಡಿ. ನಿಮ್ಮ ಜಮೀನು, ತೋಟ, ಈ ಅಡಿಕೆಗಳು, ಗಿಡಗಳು ಗ್ರಾಹಕರು, ಇದು ಕಸ ಅಂತಕ್ಕಂಥದ್ದು ಬಿದ್ದಿರ್ತಕ್ಕಂಥ ಗರಿ ಇರ್ಬೋದು, ಬೆಳೆದಿರ್ತಕ್ಕಂಥ ಕಳೆ ಇರ್ಬೋದು, ಇದೆಲ್ಲ ರೇಷನ್. ಸೊ ರೇಷನ್ ಇದೆ, ಗ್ರಾಹಕರಿದ್ದಾರೆ. ಮತ್ತೆ ತಯಾರು ಮಾಡ್ತಕ್ಕಂಥ ಅವ್ರಿಗೆ ಬೇಕಾಗಿರ್ತಕ್ಕಂಥ ಬೇರೆ ಬೇರೆ ಪದಾರ್ಥಗಳು, ಅಂದ್ರೆ ನಾವೊಂದು ಹೋಟೆಲ್ಗೆ ಹೋದಾಗ ಒಂದನ್ನೇ ಎಕ್ಸ್ಪೆಕ್ಟ್ ಮಾಡಲ್ಲ ನಾವು, ಯಾವುದೇ ಒಂದೇ ತಿಂಡಿ ಅಥವಾ ಒಂದೇ ಊಟ ಒಂದೇ ಥರದನ್ನ, ಡಿಫ್ರೆಂಟ್ ಮೆನ್ಯೂಸ್ ಇರುತ್ತೆ. ಇಲ್ಲೂ ಕೂಡ ಅಷ್ಟೇ, ಮಿನಿಮಮ್ ಮೇಜರ್ ಆಗಿ ಡಿಮ್ಯಾಂಡ್ ಮಾಡೋದು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಒಂದು ಗಿಡ, ಸಾರಜನಕ, ರಂಜಕ, ಪೊಟ್ಯಾಶ್, ಇದು ಮೇಜರು. ಉಳಿದಂಥ ಜಿಂಕ್, ಬೋರಾನ್, ಮೆಗ್ನೀಷಿಯಂ ಅದೆಲ್ಲ ಒಂದು ಸಣ್ಣ ಪ್ರಮಾಣದಲ್ಲಿ ಬೇಕು.
ಇಲ್ಲಿ ಈ ಗಿಡಗಳಿಗೆ ಸೊ ರೇಷನ್ ಇಡೀ ತಂದು ಹಾಕ್ಬಿಟ್ಟಿದ್ದೀರಾ ಹೋಟೆಲಲ್ಲಿ, ಗ್ರಾಹಕರು ಇದ್ದಾರೆ. ಸೊ ಭಟ್ರು ಯಾರು? ಮತ್ತೆ ಪ್ರಶ್ನೆ, ಭಟ್ರು ಯಾರು ಅಂತ ಹೇಳಿದ್ರೆ, ಒಂದು ಬೊಕ್ಸೆ ಮಣ್ಣಲ್ಲಿ ಕೋಟಿಗಟ್ಟಲೆ ಏನು ಸೂಕ್ಷ್ಮ ಜೀವಿಗಳಿದೆ ಅಂತ ಏನು ನಮ್ಮ ವಿಜ್ಞಾನಿಗಳು ಹೇಳಿದ್ದಾರೆ, ಆ ಸೂಕ್ಷ್ಮ ಜೀವಿಗಳೇ ಭಟ್ರು ನಿಮ್ಮ ತೋಟದಲ್ಲಿ. ಆ ಭಟ್ರಿಗೆ ಈ ರೇಷನ್ ಬೇಕು. ಸೊ ಆ ಭಟ್ರಿಗೊಬ್ಬ ಮ್ಯಾನೇಜರು ಯಾರು? ಎರೆಹುಳ. ಆ ಮ್ಯಾನೇಜರ್ ಮೇಲೆ ನಾವೊಬ್ಬ ಮ್ಯಾನೇಜರ್ ಅಷ್ಟೇ. ಸಿಂಪಲ್ ಆಗಿ ನಾವು ಅರ್ಥ ಮಾಡ್ಕೋಬೇಕು. ಆ ಮ್ಯಾನೇಜರ್ ಇದ್ದಾರೆ ಅಂತ ಅಂದ್ರೆ ಎರೆಹುಳುಗಳು, ಅವ್ರ ಜೊತೆಗೆ ಭಟ್ರುಗಳು, ಸಬ್ ಭಟ್ರುಗಳು ಇದ್ದಾರೆ ಅಂತ, ಎಡ್ ಕುಕ್ ಇದ್ದಂಗೆ ಅವರು. ಆ ಎಡ್ ಕುಕ್ ಜೊತೆಗೆ ಸಾವಿರಾರು ಜನ ಭಟ್ರುಗಳು ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೋಟಿಗಟ್ಟಲೆ. ಅವ್ರಿಗೆ ರೇಷನ್ ಒದಗಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಇದು ಬಿದ್ದಿರ್ತಕ್ಕಂಥ ಗರಿಗೆ ಅಥವಾ ಬೆಳೆದಿರ್ತಕ್ಕಂಥ ಕಳೆಗೆ ಕಳೆನಾಶಕವನ್ನ ಹೊಡಿತೀರಾ. ಇವರು ಹೊಡೆದಿದ್ದಾರೆ ಗಂಗಣ್ಣವ್ರು ನೋಡಿ, ಇಲ್ಲಿ ಸುಮಾರು ತೋರಿಸಿ ಸರ್, ಇಲ್ಲ ನೋಡಿ ಎಷ್ಟೆಲ್ಲ ಬೆಳೆದಿದೆ. ಇದಕ್ಕೆಲ್ಲ ಇಷ್ಟು ಹಿಂಗೆ ಇದೆಲ್ಲ ಒಣಗೋಗಿದೆ, ಇದೆಲ್ಲ ಕಸ ಏನಿದು ಇವತ್ತು ವಿಷಮಯ ಆಯ್ತು. ಅಂದ್ರೆ ರೇಷನ್ಗೆ ವಿಷ ಸೇರಿಸಿದ್ದೀರಾ. ಈ ರೇಷನ್ ಬಳಸ್ಕೊಂಡು ಆ ಸೂಕ್ಷ್ಮ ಜೀವಿಗಳು ಭಟ್ರು ಏನಂತ ಅಂತ ಕನ್ಸಿಡರ್ ಮಾಡ್ತೀವಿ, ಅವ್ರು ಆಹಾರ ತಯಾರು ಮಾಡ್ತಾರೆ, ಅವರು ತಿಂತಾರೆ. ಸೊ ಸಹಜವಾಗಿ ಯಾರೇ ವಿಷ ಸೇರಿಸಿರೋದ ಆಹಾರ ತಿಂದ್ರೆ ಸತ್ತೋಗ್ತಾರೆ. ಅದೇ ಥರ ಇಲ್ಲಿ ಆ ರೇಷನ್ ವಿಷ ಆಗಿರೋದಕ್ಕೆ ಆ ಭಟ್ರು ಸತ್ತೋಗ್ತಾರೆ. ಭಟ್ರು ಸತ್ತೋದ್ಮೇಲೆ ನೀವು ಏನು ರೇಷನ್ ತಗೊಂಬಂದು ಹಾಕಿದ್ರು ಕೂಡ ಅಲ್ಲಿ ತಯಾರು ಮಾಡ್ತಕ್ಕಂಥವ್ರು ಇಲ್ಲ ಅಂತಂದ್ರೆ ನಿಮ್ಮ ಗಿಡಕ್ಕೆ ಡೆಫಿಷಿಯನ್ಸಿ ಆಗುತ್ತೆ. ಅಥವಾ ಈವನ್ ಕಷ್ಟಪಟ್ಟು ಅದರಲ್ಲೂ ಬದುಕಿ ಹೆಂಗೋ ಊಟ ತಯಾರು ಮಾಡಿದ್ರೆ ಆ ವಿಷಮಯ ಆಗಿರ್ತಕ್ಕಂಥ ಊಟನ ಈ ಗಿಡನೂ ಸೇವಿಸಿದ್ರೆ ಅದಕ್ಕೂ ಖಂಡಿತ ತೊಂದರೆ ಆಗುತ್ತೆ. ಈ ಕಾರಣಕ್ಕೆ ಒಂದು ನಮ್ಮ ರಿಕ್ವೆಸ್ಟ್ ಏನಂತಂದ್ರೆ, ಇಂಥ ಬೇಸಿಗೆನಲ್ಲಿ ಅಂದರೆ ಬರಗಾಲ ಬಂದಿರತಕ್ಕಂಥ ಸಿಚುವೇಶನಲ್ಲೂ ಕೂಡ ಈ ಥರದ ನೀವು ಪ್ರಾಕ್ಟೀಸಸ್ಗಳನ್ನು ಫಾಲೋ ಮಾಡಿದರೆ ಖಂಡಿತ ನಿಮ್ಮ ತೋಟ, ನಿಮ್ಮ ಹೋಟೆಲ್ ನಾಶ ಆಗಿಬಿಡುತ್ತೆ. ಆ ಕಾರಣಕ್ಕೆ ನಂದು ಸಿಂಪಲ್ ರಿಕ್ವೆಸ್ಟ್ ಏನಂದರೆ, ಹೆಚ್ಚೆಚ್ಚು ಕಸಗಳನ್ನು ಸೇರಿಸ್ರಿ, ಅಷ್ಟೇ ಪ್ರಮಾಣದಲ್ಲಿ ಸೂಕ್ಷ್ಮ ಜೀವಿಗಳು ಅಲ್ಲಿ ಒಳ್ಳೆ ರೀತಿನ ಇರೋ ರೀತಿನಲ್ಲಿ ಮ್ಯಾನೇಜ್ ಮಾಡಬೇಕು. ಇದು ಮೊದಲನೇ ಸೂತ್ರ. ನೀರನ್ನ ಕಡಿಮೆ ಕೊಟ್ಟರು ಕೂಡ ಅಂಥ ಸಂದರ್ಭದಲ್ಲಿ ಅದೇನಾಗುತ್ತೆ, ಆ ಕಸ ಹೆಚ್ಚೆಚ್ಚು ಸೇರೋದ್ರಿಂದ ಕಾಲಕಾಲಕ್ಕೆ ಅದು ವಾಟರ್ ಹೋಲ್ಡಿಂಗ್ ಕೆಪಾಸಿಟಿಯನ್ನು ಹೆಚ್ಚು ಮಾಡ್ಕೊಳ್ಳೋದ್ರಿಂದ ಅಲ್ಲಿ ನೀವು ಕಡಿಮೆ ನೀರಿನಲ್ಲೂ ಕೂಡ ತೋಟನ ಮ್ಯಾನೇಜ್ ಮಾಡ್ಬೋದಾಗುತ್ತೆ. ಆ ಕಾರಣಕ್ಕೆ ನಾನು ಗಂಗಣ್ಣವ್ರಿಗೆ ಸ್ಪೆಷಲಿ ಹೇಳಿದ್ದೀನಿ ಮತ್ತು ಎಲ್ರಿಗೂ ರಿಕ್ವೆಸ್ಟ್ ಮಾಡಿ ಕೇಳೋದು, ನೀವು ಈ ಒಂದು ತೋಟ ಅನ್ನೋದನ್ನ ಹೋಟೆಲ್ಲು, ಇದು ಅಡಿಕೆ ಗಿಡಗಳು ಗ್ರಾಹಕರು, ಈ ಕಸ ಅಂತಕ್ಕಂಥದ್ದು ರೇಷನ್ನು, ಆ ಸೂಕ್ಷ್ಮ ಜೀವಿಗಳು ಅಂತಕ್ಕಂಥದ್ದು ಭಟ್ರು, ಇವು ಎಲ್ಲದರ ಮಧ್ಯೆ ಸಮನ್ವಯವನ್ನು ಚೆನ್ನಾಗಿ ಮಾಡಿದರೆ ನಿಮ್ಮ ತೋಟ ಚೆನ್ನಾಗಿರುತ್ತೆ ಅಂತ ಒಂದು ಮಾಹಿತಿ ಕೊಡ್ತಾ.